ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಪರಿವರ್ತನೆ ಏಕಾದಶಿ. ಬಂಧುಗಳೇ, ಪ್ರತಿಯೊಬ್ಬರು ಕೇಳೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಂಧುಗಳೇ ಕೇಳಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಪದ್ಮ ಏಕಾದಶಿ ಅಥವಾ ಪರಿವರ್ತಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಚಾತುರ್ಮಾಸದ ಯೋಗ ನಿದ್ರೆಯಲ್ಲಿ ಮಲಗಿರುವ ಭಗವಾನ್ ವಿಷ್ಣು ದೇವರು ಈ ದಿನ ಮಲಗಿರುವ ಭಂಗಿಯನ್ನು ಬದಲಾಯಿಸುತ್ತಾನೆ ಎಂಬುದು ಪೌರಾಣಿಕ ನಂಬಿಕೆ ಆಗಿದೆ ಬಂಧುಗಳೇ. ಈ ಕಾರಣಗಳಿಂದ ಇದನ್ನು ಪರಿವರ್ತನೆ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನ ಜನರು ಉಪವಾಸ ಆಚರಿಸುತ್ತಾರೆ ಮತ್ತು ವಿಷ್ಣುವಿನ ವಾಮನ ರೂಪವನ್ನು ಪೂಜಿಸುತ್ತಾರೆ. ಚಾತುರ್ಮಾಸದಲ್ಲಿ ಪಾತಾಳ ಲೋಕದಲ್ಲಿ ಭಗವಾನ್ ವಿಷ್ಣು ವಾಮನ ರೂಪದಲ್ಲಿ ನೆಲೆಸುತ್ತಾನೆ ಎನ್ನುವ ನಂಬಿಕೆ ಇದೆ. ಭಾದ್ರಪದ ಮಾಸ ಶುಕ್ಲ ಪಕ್ಷದ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ, ಪರಿವರ್ತಿನಿ ಏಕಾದಶಿ, ವಾಮನ ಏಕಾದಶಿ ಅಥವಾ ವಾಮನ ಜಯಂತಿ ಎಂದು ಕರೆಯಲಾಗಿದೆ. ವ್ರತ, ನೇಮ, ನಿಷ್ಠೆಗಳಿಗೆ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲ್ಪಡುವ ಚಾತುರ್ಮಾಸದಲ್ಲಿ ಸಂಭವಿಸಿರುವ ಈ ಏಕಾದಶಿಯಂದು ಕ್ಷೀರಾಬ್ಧಿಶಾಯಿ ಶ್ರೀಮನ್ನಾರಾಯಣನು ಆದಿಶೇಷನ ಮೇಲೆ ಮಲಗಿರುತ್ತಾನೆ. ಇಂದು ಮಹಾವಿಷ್ಣುವು ಬಲಮಗ್ಗುಲಿನಿಂದ ಎಡಮಗ್ಗುಲಿಗೆ ತಿರುಗಿದನೆಂದು ಹೇಳಲಾಗಿದ್ದು, ಆದ್ದರಿಂದ ಭಾದ್ರಪದ ಶುಕ್ಲ ಏಕಾದಶಿಯನ್ನು ಪಾರ್ಶ್ವ ಅಥವಾ ಪರಿವರ್ತನೆ ಏಕಾದಶಿ ಎಂದು ಕರೆಯಲ್ಪಡುತ್ತದೆ. ಪರಿವರ್ತನೆ ಏಕಾದಶಿಯ ಮಹತ್ವ ಕೇಳಿ ಬಂಧುಗಳೇ. ಭಾದ್ರಪದ ಮಾಸದಲ್ಲಿ ಬರುವ ಈ ಪರಿವರ್ತನೆ ಏಕಾದಶಿಯ ಮಹತ್ವವು ತುಂಬ ಹೆಚ್ಚಾಗಿರುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪರಿವರ್ತನೆ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ನಾವು ವಾಜಪೇಯಿ ಯಜ್ಞ ಮಾಡಿದಷ್ಟು ಫಲವನ್ನು ಪಡೆದುಕೊಳ್ಳಬಹುದು. ಈ ಏಕಾದಶಿಯನ್ನು ಮಹಾಭಾರತದಲ್ಲಿಯೂ ವಿವರಿಸಲಾಗಿದೆ. ಇದರ ಪ್ರಕಾರ ಯುಧಿಷ್ಠಿರ ಮಹಾರಾಜನು ತನ್ನ ಚಿಕ್ಕಪ್ಪ ಅರ್ಜುನನಿಗೆ ಈ ಏಕಾದಶಿಯ ಬಗ್ಗೆ ಹೇಳಿದ್ದನು. ಈ ದಿನ ಲಕ್ಷ್ಮೀದೇವಿಯನ್ನು ಮತ್ತು ಭಗವಾನ್ ವಿಷ್ಣುವಿನ ವಾಮನ ಅವತಾರವನ್ನು ಪೂಜಿಸುವುದರಿಂದ ನಿಮಗೆ ಸಂಪತ್ತು, ಅದೃಷ್ಟ ಮತ್ತು ಸಂತೋಷ ಸಿಗುತ್ತದೆ ಎಂದು ಹೇಳಲಾಗುತ್ತದೆ ಬಂಧುಗಳೇ. ಅಷ್ಟೇ ಮಾತ್ರವಲ್ಲ, ಈ ವ್ರತವನ್ನು ಆಚರಿಸುವ ಒಬ್ಬ ವ್ಯಕ್ತಿಯ ಎಲ್ಲ ರೀತಿಯ ಪಾಪಗಳಿಂದ ಸ್ವತಂತ್ರವನ್ನು ಪಡೆಯುತ್ತಾನೆ ಮತ್ತು ಎಂದಿಗೂ ಆತ ಹಣದ ಕೊರತೆಯನ್ನು ಎದುರಿಸುವುದಿಲ್ಲ ಎನ್ನುವ ನಂಬಿಕೆ ಇದೆ ಬಂಧುಗಳೇ. ಪರಿವರ್ತನೆ ಏಕಾದಶಿಯ ಉಪವಾಸವನ್ನು ಸಂಪೂರ್ಣ ಆಚರಣೆಗಳೊಂದಿಗೆ ಆಚರಿಸುವ ಭಕ್ತನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರುತ್ತವೆ ಮತ್ತು ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ ಎಂಬುದು ಹೇಳಲಾಗುತ್ತದೆ.